ಧನುರ್ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ಧನುರ್ರಾಶಿಯವರಿಗೋಸ್ಕರ ಜುಲೈ ತಿಂಗಳಿಗೋಸ್ಕರವಾಗಿ 5 ಶುಭ ವಿಚಾರಗಳ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ. ಇದೇ ಚಾನೆಲ್ ಇದೆ, ಇಲ್ಲ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರ್ತದೆ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಇನ್ನು ಧನುರ್ರಾಶಿಯವರಿಗೋಸ್ಕರ ಜುಲೈ ತಿಂಗಳಿಗೋಸ್ಕರ ಎಚ್ಚರಿಕೆಗಳ ವಿಡಿಯೋ ನಾನು ಮಾಡಿರಲ್ಲ. ಈ ವಿಡಿಯೋದಲ್ಲಿ ನಾನು ಜುಲೈ ತಿಂಗಳ ಧನುರ್ರಾಶಿಯವರ 5 ಎಚ್ಚರಿಕೆಗಳನ್ನ ಈಗ ತಿಳಿಸ್ತಾ ಇದ್ದೇನೆ. ದಯವಿಟ್ಟು ಹೆದರ್ಸ್ಲಿಕ್ಕೋಸ್ಕರ ಅಲ್ಲ, ಪ್ರತಿ ತಿಂಗಳು ಶುಭ ವಿಚಾರವಿರುತ್ತೆ, ಏನು ಎಚ್ಚರಿಕೆಗಳು ಸಹ ಇರುತ್ತೆ. ಸೊ ಹಾಗೂ ಒಂದು ಪರಿಹಾರವೂ ಸಹ ಇರುತ್ತೆ. ಅದು ಪ್ರತಿ ತಿಂಗಳು ಮಾಡ್ಕೊಂಡು ಹೋಗ್ತಕ್ಕಂಥದ್ದು. ಸೊ ದಯವಿಟ್ಟು ವಿಡಿಯೋನ ಎಂಡ್ ತನಕ ನೋಡಿ ಹಾಗೂ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ ಅಂದ್ರೆ ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಜುಲೈ ತಿಂಗಳ ಮಾಸ ಭವಿಷ್ಯದಲ್ಲಿ ಆದಿಯಲ್ಲಿ ಜುಲೈ ತಿಂಗಳ ಗ್ರಹ ಸ್ಥಿತಿಗಳು ಯಾವ ರೀತಿಯಲ್ಲಿದೆ ಅಂತಂದ್ರೆ, ಜುಲೈನಲ್ಲಿ ಜುಲೈ 6ನೇ ತಾರೀಕು ಕರ್ಕಾಟಕ ರಾಶಿಗೆ ಶುಕ್ರಗ್ರಹಣ ಸಂಚಾರವಾಗಲಿದೆ. 6ನೇ ತಾರೀಕಿನ ತನಕ ಮಿಥುನ, ಆಮೇಲೆ ಕರ್ಕಾಟಕಕ್ಕೆ ಶುಕ್ರಗ್ರಹಣ ಎಂಟ್ರಿ. ಇನ್ ಜುಲೈ 12ನೇ ತಾರೀಕು ವೃಷಭ ರಾಶಿಗೆ ಕುಜ ಬರ್ತಾನೆ, ಅಲ್ಲಿ ತನಕ ಮೇಷ, 12ನೇ ತಾರೀಕು ನಂತರ ವೃಷಭ ರಾಶಿಗೆ ಕುಜಗ್ರಹಣ ಸಂಚಾರ. ಇನ್ನು ಜುಲೈ 16ನೇ ತಾರೀಕು ಕರ್ಕಾಟಕ ರಾಶಿಗೆ ರವಿಗ್ರಹಣ ಸಂಚಾರ, ಅಲ್ಲಿ ತನಕ ಮಿಥುನ ರಾಶಿ, ನಂತರ ಕರ್ಕಾಟಕ ರಾಶಿಗೆ ರವಿಗ್ರಹಣ ಸಂಚಾರ. ಇನ್ನು ಜುಲೈ 19ನೇ ತಾರೀಕಿಗೆ ಸಿಂಹರಾಶಿಗೆ ಬುಧಗ್ರಹಣ ಸಂಚಾರ, ಅಲ್ಲಿ ತನಕ ಕರ್ಕಾಟಕ, ನಂತರ ಸಿಂಹರಾಶಿಗೆ ಬುಧಗ್ರಹಣ ಸಂಚಾರವಾಗುವ ಲಕ್ಷಣಗಳು ಜಾಸ್ತಿ ಕಂಡು ಬರ್ತಾ ಇದೆ. ಸೊ ಇದು ಪ್ರಧಾನವಾಗಿ ಜುಲೈ ತಿಂಗಳ ಗ್ರಹಸ್ಥಿತಿಗಳು. ಜುಲೈ ತಿಂಗಳ ಗ್ರಹಸ್ಥಿತಿಗಳು ಹೀಗಿರುವಾಗ ಎಚ್ಚರಿಕೆಗಳನ್ನು ನೋಡೋಣ. ಮೊದಲನೇ ಎಚ್ಚರಿಕೆ ಧನುರ್ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಧನುರ್ರಾಶಿಯವರಿಗೆ ಈ ಜುಲೈ ತಿಂಗಳಲ್ಲಿ ರಿಪೇರಿ ಖರ್ಚುಗಳು ಸಿಕ್ಕಾಪಟ್ಟೆ ಬರುತ್ತೆ. ನೀವು ಒಂದ್ ಮುಟ್ರೆ 10 ಬೀಳುತ್ತೆ ತಲೆ ಮೇಲೆ ಅನ್ನೋ ತರ. ಏನೋ ಒಂದ್ ಚಿಕ್ಕ ರಿಪೇರಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ತಗೊಂಡೋಗಿ ನಿಮ್ ಗಾಡಿ ಬಿಡ್ತೀರಾ, ಇಷ್ಟುದ್ದ ಬಿಲ್ ಕೊಡ್ತಾನ ಸರ್, ಅದು ಹೋಗಿದೆ, ಇದು ಹೋಗಿದೆ, ಇದು ಹೋಗಿದೆ, ಅದು ಹೋಗಿದೆ ಅಂತ. ಒಂದ್ ಚಿಕ್ಕದು ಒಂದು ಏನೋ ಒಂದು ಟೈಲ್ ಕಿತ್ತೋಗಿದೆ, ಅದನ್ನ ಕೂರ್ಸೋಣ ಅಂತ ಹೋಗ್ತೀರಾ, ಅದರಿಂದ ನೀರು ಸೋಯ್ತು, ಮತ್ತೊಂದೇನೋ ಆಯ್ತು, ಆ ಇಡೀ ಮನೆ ಆ ಕಡೆ ಭಾಗ ಎಲ್ಲ ರಿಪೇರಿ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಇಷ್ಟುದ್ದ ಬಿಲ್ ಆಗುತ್ತೆ. ಹೀಗೆ ಅನಿರೀಕ್ಷಿತ ರಿಪೇರಿ ಖರ್ಚುಗಳು ಧನುರ್ರಾಶಿಯವರಿಗೆ ಹೇರಳವಾಗಿ ಈ ಒಂದು ಜುಲೈ ತಿಂಗಳಲ್ಲಿ ಸಂಬಳ ಎಲ್ಲ ಎಲ್ಲೋಯ್ತು, ಅಥವಾ ಬಿಸ್ನೆಸ್ ದುಡ್ಡೆಲ್ಲ ಎಲ್ಲೋಯ್ತು, ಅಥವಾ ಸಾಲ ಮಾಡೆಲ್ಲ ಏನ್ ಮಾಡೋಂಥದ್ದು, ಏನು ಹೊಸ ಮನೆ ಕಟ್ತಾ ಇದೆ ಅಂದ್ರೆ ಇಲ್ಲ, ಎಲ್ಲ ರಿಪೇರಿ ಮಾಡ್ತಾ ಇದ್ದೀನಿ ಅಂತ. ಸೊ ರಿಪೇರಿ ಖರ್ಚುಗಳೇ ನಿಮಗೆ ಜುಲೈ ತಿಂಗಳಲ್ಲಿ ಜಾಸ್ತಿ. ಪರಿಹಾರ ದುಡ್ಡಿದ್ರೆ ಎಲ್ಲ ಪರಿಹಾರವಾಗ್ತದೆ. ಸೊ ಆದ್ರಿಂದ ಧನಲಕ್ಷ್ಮಿ ಹೋಮವನ್ನ, ನಾಗಾರಾಧನೆಯನ್ನೆಲ್ಲ ಮಾಡ್ತಾ ಇದ್ದೇವೆ. ವಿಶೇಷ ಪರಿಹಾರ ಉಂಗುರವೂ ಸಹ ಇದೆ, ತ್ರಿಶಕ್ತಿ ಉಂಗುರ ಕೊಡ್ತಾ ಇದ್ದೇವೆ. ವಿಡಿಯೋ ಎಂಡ್ ತನಕ ನೋಡಿ. ಆ ವಿಶೇಷವಾದಂತಹ ನಾಗಾರಾಧನೆ, ಅರಿಶಿನ ಪ್ರಸಾದ, ಎಲ್ಲ ಹೋಮಗಳ ಭಸ್ಮ ಡೈಲಿ ಹಣೆಗೆ ಹಚ್ಕೊಳ್ಳಿ, ಖಂಡಿತವಾಗಿ ಸಮಸ್ಯೆಗಳು ಪರಿಹಾರ ಆಗತ್ತೆ.
ಎರಡನೇ ಎಚ್ಚರಿಕೆ ಧನುರ್ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಅಧಿಕಾರ ಇರ್ತಕ್ಕಂಥವ್ರು, ತುಂಬಾ ಶಕ್ತಿ ಇರ್ತಕ್ಕಂಥವ್ರು, ಬಲವಂತರು, ಆಸ್ತಿವಂತರು, ಸ್ಥಿತಿವಂತರು, ಅಧಿಕಾರವಂತರು, ಈ ತರ ದೊಡ್ಡವರಪ್ಪ ಅವ್ರು ಬಹಳ ಇವ್ರ ಹತ್ರ ಎಲ್ಲ ಈ ತರ ಅಂತೀವಲ್ಲ, ಸೊ ಆ ತರಹ ಬಹಳ ಅಧಿಕಾರ, ತಾಕತ್ತು, ಬಲ ಇರ್ತಕ್ಕಂಥವ್ರು ನಿಮ್ಮ ಮೇಲೆ ದೌರ್ಜನ್ಯ ಮಾಡತಕ್ಕಂತಹ ಸಾಧ್ಯತೆಗಳು, ನಿಮ್ಮ ಮೇಲೆ ದರ್ಪವನ್ನ ತೋರಿಸ್ತಕ್ಕಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ನೀವು ಮೊದಲೇ ಧನುರ್ರಾಶಿಯವರು ಬಹಳ ಪಾಪದವರು, ಏನೋ ಮುಂದೆ ಬಂದರೆ ಹಾಯಬೇಡಿ, ಹಿಂದೆ ಬಂದರೆ ಒದೆಯಬೇಡಿ, ಹಸು ತರ. ಆದ್ರೆ ನಿಮ್ಮ ಮೇಲೆ ಹೇಳ್ತಾರಲ್ಲ, ಬಗ್ಗದವನಿಗೆ ಒಂದು ಗುದ್ದು ಜಾಸ್ತಿ ಅಂತೆ, ಗಾದೆ ಮಾತೆ ಇದೆ. ಆ ತರ ನೀವೇ ಸರಿಯಾಗಿ ಸಿಗ್ತೀರಾ. ನಿಮ್ಮನ್ನ ಅವಮಾನ ಮಾಡೋದು, ನಿಮ್ಮ ಮೇಲೆ ದರ್ಪ ತೋರಿಸೋದು, ನಿಮ್ಮ ಮೇಲೆ ಏನೋ ದೌರ್ಜನ್ಯ ಮಾಡೋದು, ಇದೆಲ್ಲ ಮಾಡುವ ಸಾಧ್ಯತೆ ಜಾಸ್ತಿ ಇದೆ. ಆ ದುಷ್ಟಂ ದೂರವರ್ಜಯೇತ್ ಅನ್ನೋ ತರ ದುಷ್ಟರನ್ನ ದೂರ ಇಟ್ಬಿಡ್ಬೇಕಂತ. ಸೊ ಅಂಥವ್ರ ಸಹವಾಸಕ್ಕೆ ಹೋಗ್ಬೇಡಿ, ಆ ದಿಕ್ಕಲ್ಲೇ ಹೋಗ್ಬಿಡಿ. ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗೋದು ಬಹಳ ಮುಖ್ಯ. ನಿಮ್ಮ ಹತ್ರ ಯಾರೂ ಜಗಳ ಮಾಡ್ಕೋಬಾರ್ದು, ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗಬೇಕು, ಖುಷಿ ಆಗಬೇಕು, ನಿಮ್ಮನ್ನೇ ಮಾತಾಡಿಸ್ಬೇಕು ಅನ್ಸ್ಬೇಕು, ನಿಮ್ಮನ್ನ ನೋಡಿದ್ರೆ ಪ್ರೀತಿ ಬರಬೇಕು, ಆ ಆಕರ್ಷಣೆ ನಿಮ್ಮಲ್ಲಿ ಸಿಗಬೇಕು ಅಂತಂದ್ರೆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಅದನ್ನು ಮಾಡ್ತಾ ಇದ್ದೇವೆ. ವಿಶೇಷ ಒಂದು ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಅದರಲ್ಲಿ ಮೂರು ವಿಶೇಷವಾದ ದ್ರವ್ಯಗಳಿದೆ. ಅದೆಲ್ಲ ಈ ವಿಡಿಯೋ ಎಂಡಲ್ಲಿ ನಿಮಗೆ ತಿಳಿಸ್ತೇನೆ. ವಿಡಿಯೋ ದಯವಿಟ್ಟು ಎಂಡ್ ತನಕ ನೋಡಿ. ಆ ಪೂಜೆಗೆ ಒಂದು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ, ಖಂಡಿತವಾಗಿ ಒಳ್ಳೇದಾಗ್ತದೆ, ರಕ್ಷಣೆ ಸಿಗ್ತದೆ. ಮೂರನೇ ಎಚ್ಚರಿಕೆ ಧನುರ್ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಈ ಎಚ್ಚರಿಕೆ ಬಹಳ ಮುಖ್ಯವಾಗಿರುವಂಥದ್ದು ಧನುರ್ರಾಶಿಯವರಿಗೆ. ನೀವು ಧನುರ್ರಾಶಿಯವರಾಗಿದ್ರೆ ಜಾಬ್ಗೆ ಹೋಗ್ತಾ ಇದ್ದೀರಾ, ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ನೀವು ಎಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿ ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನ ವಹಿಸಿಕೊಳ್ಳಬೇಡಿ. ನಿಮ್ಮನ್ನ ಚೆನ್ನಾಗಿ ಪಂಪ್ ಹಾಕು ಹೊಡೆದು ನಿಮ್ಮನ್ನ ನಿಮ್ ಬಿಟ್ರೆ ಇಲ್ಲ ಅನ್ನೋ ತರ ಹೊಗಳಿ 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 ಇಡ್ತಾರೆ, ನಿಮ್ಮನ್ನ ಅಟ್ಟಕ್ಕೆರಿಸ್ತಾರೆ ಹೊಗಳಿ ಹೊಗಳಿ. ಆದರೆ ಆ ಹೊಗಳುವಿಕೆ ಇದೆಯಲ್ಲ, ಓಕೆ, ಹಾಗಂತ ಅದ್ರ ನಂತರ ನಿಮ್ಗೆ ಏನ್ ಜವಾಬ್ದಾರಿಗಳನ್ನ ಕೊಡ್ತಾರೆ ನೋಡಿ, ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನ ತಗೊಳಕ್ ಹೋಗ್ಬೇಡಿ, ನಿಮ್ ಕೈಲಿ ನಿಭಾಯಿಸ್ಲಿಕ್ಕಾಗಲ್ಲ. ಯಾವುದೋ ಇಂಪಾರ್ಟೆಂಟು ಲಕ್ಷಾಂತರ ರೂಪಾಯಿನ ಚೆಕ್ಕು, ಯಾವುದೋ ಇಂಪಾರ್ಟೆಂಟ್ ಡಾಕ್ಯುಮೆಂಟು, ಮತ್ತೊಂದು ಯಾವುದೋ ಒಂದು ಬಹಳ ಪ್ರಮುಖವಾದಂತಹ ಕಾರ್ಯಕ್ರಮ ನೀವೇ ನಡೆಸ್ಕೊಡ್ಬೇಕು, ಆಮೇಲೆ ತುಂಬಾ ದೊಡ್ಡ ದೊಡ್ಡ ದುಡ್ಡಿನ ವ್ಯವಹಾರಗಳು, ಯಾವುದನ್ನು ಒಪ್ಕೊಂಬಿಡಿ. ಎಲೆ ಮರೆ ಕಾಯ್ತಾರ, ನನ್ನ ಕೈಲಿ ಆಗಲ್ಲ, ಅವ್ರು ಬೈದ್ರೂ ಪರವಾಗಿಲ್ಲ, ನನ್ನ ಕೈಲಿ ಆಗಲ್ಲ ಅಂತ ಹಿಂದೆ ಬಂದ್ಬಿಡಿ. ವಹಿಸ್ಕೊಳಕ್ ಹೋದ್ರೆ, ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನ ವಹಿಸ್ಕೊಳಕ್ ಹೋದ್ರೆ ಧನುರಾಶಿಯವರು ಜುಲೈ ತಿಂಗಳಲ್ಲಿ ಸಮಸ್ಯೆಗಳಾಗ್ತದೆ. ನಿಮ್ಮ ಕೈನಲ್ಲಿ ಅದನ್ನ ನಿಭಾಯಿಸಕ್ಕೆ ಆಗಲ್ಲ, ಹೊಸದೊಂದು ಸಮಸ್ಯೆ ತಲೆ ಮೇಲೆ ಎಳ್ಕೊಂಡಂಗ ಆಗತ್ತೆ. ಸೊ ದಯವಿಟ್ಟು ಬೇಡ, ಕ್ಷಮಿಸಿ ಸರ್, ಬಿಟ್ಬಿಡಿ ನನ್ನ ಅನ್ನೋ ಥರ ಅದನ್ನು ತಪ್ಸ್ಕೊಳಕ್ ನೋಡಿ. ಸ್ವಲ್ಪ ನಾಗಾರಾಧನೆ, ಗ್ರಹ ಶಾಂತಿ, ಅದು ಶನಿ ಶಾಂತಿ, ಗುರು ಶಾಂತಿ ಎಲ್ಲ ಆದ್ರೆ ಖಂಡಿತವಾಗಿ ಅದು ಅನುಕೂಲ ಆಗತ್ತೆ. ನಾವು ಅದನ್ನೆಲ್ಲ ಮಾಡ್ತಾ ಇದ್ವಿ, ವಿಶೇಷ ಉಂಗುರವನ್ನು ಕೊಡ್ತಾ ಇದ್ದೇವೆ. ನಿಮಗೆ ಯಾರೂ ನಿಮ್ಮ ಹತ್ರ ಜಗಳ ಮಾಡಬಾರ್ದು, ಎಲ್ಲರೂ ನಿಮ್ಮ ಜೊತೆಗೆ ಪ್ರೀತಿ ವಾತ್ಸಲ್ಯದಿಂದ ಇರಬೇಕು ಅನ್ನೋ ಥರನೇ ಸಂಕಲ್ಪ ಮಾಡಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ಇನ್ನೂ ಹಲವಾರು ಹೋಮಗಳಿದೆ, ಮುಂದೆ ತಿಳಿಸ್ತೇನೆ. ಸಂಕಲ್ಪ ಸೇವೆ ಕೊಟ್ಕೊಳ್ಳಿ, ವಿಡಿಯೋ ಎಂಡ್ ತನಕ ನೋಡಿ, ನಿಮ್ಗೆ ಗೊತ್ತಾಗತ್ತೆ. ನಾಲ್ಕನೇ ಎಚ್ಚರಿಕೆ ಧನುರ್ರಾಶಿಯವರಿಗೆ ಈ ಒಂದು ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ವ್ಯವಸ್ಥೆಗಳು. ನಿಮ್ಮ ಒಂದು ಸಮಸ್ಯೆ ನೋಡಿ ಧನುರ್ರಾಶಿಯವರಿಗೆ, ಅದು ಹಣೆ ಬರ ಅನ್ಬೇಕನ್ನೋ ಗೊತ್ತಿಲ್ಲ, ಇದ್ರೂ ಅನುಭವಿಸುವ ಯೋಗ ನಿಮಗೆ ಬಹಳ ಕಮ್ಮಿ ಇದೆ ಅಂತ. ಹಲ್ಲಿದ್ದವನಿಗೆ ಕಡಲೆ ಇಲ್ಲ, ಕಡಲೆ ಇದ್ದವನಿಗೆ ಹಲ್ಲಿಲ್ಲ ಅನ್ನೋ ಗಾದೆ ಇರ್ತಾರಲ್ಲ, ಆ ಅಕ್ಷರಶಃ ಹಂಗೆ ಆಗ್ಬಿಡುತ್ತೆ ನಿಮ್ಗೆ. ಧನುರ್ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಏನೇನೇ ವ್ಯವಸ್ಥೆಗಳಿದ್ರೂ ಸಹ ಆ ವ್ಯವಸ್ಥೆಗಳನ್ನ ಅನುಭವಿಸುವ ಯೋಗ ಫಲಗಳಿರಲ್ಲ. ಏನ್ ಸಾರ್ ನೀವು ಹಿಂಗ್ ಬರ್ತಾ ಇದ್ದೀರಾ, ನಿಮ್ದೇ ಸ್ವಂತ ವಾಹನ, ಇದರಿ ನಂದು ವಾಹನ, ಬಟ್ ಅದು ಪಂಚರ್ ಆಗಿದೆ, ಕಾರ್ನಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅದಕ್ಕೆ ಬಸ್ಸಲ್ಲಿ ಬರ್ತಾ ಇದ್ದೀನಿ, ಬೈಕ್ ಏನೋ ಪಂಚರ್ ಆಗಿದೆ, ಬೈಕ್ ಏನೋ ಪ್ರಾಬ್ಲಮ್ ಅದಕ್ಕೆ ಬಸ್ಸಲ್ಲಿ ಬರ್ತಾ ಇದ್ದೀನಿ, ಯಾರ ಕಡೆ ಡ್ರಾಪ್ ಹಾಕ್ಸ್ಕೊಂತ ಇದ್ದೀನಿ. ನೀವ್ ಯಾಕ್ರಿ ಸಾಲ ಕೇಳ್ತಾ ಇದ್ದೀರಾ, ನಿಮ್ಗೆಲ್ಲ ಕರೆಕ್ಟ್ ಆಗಿದೆ. ಇಲ್ಲ ಇಲ್ಲ ಎಲ್ಲವೂ ಇತ್ತು, ಬಟ್ ಇದೊಂದ್ಸಲ ಏನೋ ಸ್ವಲ್ಪ ಅನಿವಾರ್ಯ ಆಗೋಯ್ತು, ಅದಕ್ಕೆ ಅವಮಾನಿತನಾದ್ರೂ ಪರವಾಗಿಲ್ಲ ಅಂತ ಸಾಲ ಕೇಳ್ತಾ ಇದ್ದೀನಿ. ಅಥವಾ ಹಿಂಗೆ ಏನೋ ಒಂದು ಎಲ್ಲವೂ ಇದೆ, ಅನುಭವಿಸುವ ಯೋಗ ಇಲ್ಲ. ಏನ್ರಿ ಈ ತರ ಬಟ್ಟೆ ಹಾಕೊಂಡಿದ್ದೀರಾ ಹಂಗಾರೆ, ಎಲ್ಲ ಬಟ್ಟೆ ಎಲ್ಲ ತೊಳೆದೆ ಅದೊಂದು ಸ್ವಲ್ಪ ಏನೋ ತೊಳೆಯಕ್ ಹಾಕಿದ್ದಾರೆ, ಅದು ಮತ್ತೊಂದೇನೋ ಆಗಿದೆ, ಅಲ್ಲಿ ಇನ್ನೊಂದೇನೋ ಒಂದ್ ಕಡೆ ಬಟ್ಟೆ ಬ್ಯಾಗ್ ಬಿಟ್ಟು ಹೋಗಿದೆ, ಅನಿವಾರ್ಯವಾಗಿ ಇವತ್ತಿಗೆ ಕೊಳಕ್ ಬಟ್ಟೆನೇ ಗಲೀಜ್ ಬಟ್ಟೆನೇ ಹಾಕೊಳಂಗಾಯ್ತು, ಅವಮಾನ. ಒಂದು ಬಟ್ಟೆ ಹಾಕೊಳ್ಳೋದ್ರಿಂದ ಹಿಡಿದು ವಾಹನಾದಿಗಳಿಂದ ಹಿಡಿದು ಅಧಿಕಾರ, ನಿಮ್ಮ ಅಧಿಕಾರವನ್ನು ನೀವು ಬಳಸುವ ನಿಮ್ಮ ಉದ್ಯೋಗ ಜಾಗದಿಂದ ಹಿಡಿದು ಎಲ್ಲ ಕಡೆ ಅನುಭವಿಸುವ ಯೋಗ ಫಲ ಬಹಳ ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಜುಲೈ ತಿಂಗಳಲ್ಲಿ ಅದು ತೀರಾ ಕಮ್ಮಿ ಇರುತ್ತೆ. ಎಲ್ಲವೂ ಇದ್ರೂ ಸಹ ನೀವು ಅದನ್ನು ಅನುಭವಿಸುವ ಯೋಗ ಇಲ್ಲ. ಒಳ್ಳೆ ಊಟ ಎಲ್ಲ ಚೆನ್ನಾಗಿದೆ ರೀ, ಇವತ್ತು ಅದ್ಭುತವಾಗಿದೆ ಅಡಿಗೆ, ನಿಮ್ಗೆ ತಲೆನೋವು ಬಂದಿದೆ, ವಾಂತಿ ಬಂದಂಗೆ ಆಗ್ತಾ ಇದೆ, ಹೊಟ್ಟೆ ನೋವು, ಬೇದಿ, ನಿಮ್ ಕೈಲಿ ಅದನ್ನ ತಿನ್ನುವ ಯೋಗ ಇಲ್ಲ. ಆದ್ರೆ ಹಿಂದಿನ ದಿವಸ ಚೆನ್ನಾಗಿತ್ತು ಆರೋಗ್ಯ, ನೆಕ್ಸ್ಟ್ ಏನು ಆರೋಗ್ಯ ಚೆನ್ನಾಗಿರುತ್ತೆ. ಅಡಿಗೆ ಮಾಡಿದಾಗ ಮಾತ್ರ ಬೇರೆಯವರೆಲ್ಲ ಚಪ್ಪರ್ಸ್ಕೊಂಡು ತಿಂತಾ ಇರ್ತಾರೆ, ನೀವು ಅವ್ರ ಮುಖ ನೋಡ್ಕೊಂಡು ನೋಡಿ ಎಂತಹ ಒಂದು ದೌರ್ಭಾಗ್ಯ ಅಂತ. ಸೊ ಇದರಿಂದ ಹೊರಬರ್ಬೇಕು ನೀವು. ಇದರಿಂದ ಹೊರಬರಬೇಕು ಅಂದ್ರೆ ಏನ್ ಮಾಡಬೇಕು? ಇದರಿಂದ ಹೊರಬರಬೇಕು ಅಂದ್ರೆ ಬಹಳ ಮುಖ್ಯವಾಗಿ ದೇವತಾರಾಧನೆಗಳನ್ನು ಮಾಡ್ಕೊಳ್ಬೇಕು. ಈ ವಿಡಿಯೋ ಎಂಡ್ ತನಕ ನೋಡ್ಕೊಳ್ಳಿ. ವಿಶೇಷ ದೇವತಾರಾಧನೆ, ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಡೈಲಿ ಹಣೆಗೆ ಹಚ್ಕೊಳ್ಳಿ. ನಿಮ್ಮ ಹತ್ರ ಇರೋದು ಸಾಲ ಮಾಡೋದು ಬೇಡ, ಹಾಸಿಗೆ ಇದ್ದಷ್ಟೇ ಕಾಲ್ ಚಾಚಣ. ಬಟ್ ಆ ಹಾಸಿಗೆನೂ ಸಹ ನಿಮ್ಗೆ ಅನುಭವಿಸುವ ಯೋಗ ಇಲ್ದಂಗೆ ನೆಲಕ್ಕೆ ಮಲ್ಕೊಳ್ಳೋಂಗಾದ್ರೆ ಏನ್ ಪ್ರಯೋಜನ? ಅದಕ್ಕೋಸ್ಕರ ಹೇಳ್ತಾ ಇರುವಂಥದ್ದು. ಓಕೆನಾ? ವಿಡಿಯೋ ಎಂಡ್ ತನಕ ನೋಡಿ ಪರಿಹಾರ ಮಾಡ್ಕೊಳ್ಳಿ. ಐದನೇ ಎಚ್ಚರಿಕೆ ಧನುರ್ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಜುಲೈ ತಿಂಗಳಲ್ಲಿ ಕೆಲವಿಷ್ಟು ಸಾಲಗಳ ವಿಚಾರ ನಿಮಗೆ ಬಿಸಿ ತುಪ್ಪ ಆಗ್ಬಿಡುತ್ತೆ ಅಂತ ಕಂಡು ಬರ್ತಾ ಇದೆ. ಅಂದ್ರೆ ನೀವು ಬೇರೆಯವ್ರಿಗೆ ಕೊಟ್ಟ ಸಾಲ ಆಗಿರಬಹುದು, ಅಥವಾ ಬೇರೆಯವರಿಗೆ ಬೇರೆಯಿಂದ ತಗೊಂಡ ಸಾಲ ಆಗಿರಬಹುದು, ಅಥವಾ ಬೇರೆಯವ್ರಿಗೆ ಯಾರಿಗಾರು ಕೊಡಿಸಿದ ಸಾಲ ಆಗಿರಬಹುದು. ಸಾಲಗಳ ವಿಚಾರ ನಿಮಗೆ ಬಿಸಿ ತುಪ್ಪ ಆಗ್ಬಿಡುತ್ತೆ. ಅದರಿಂದಾಗಿ ನೀವು ಕೆಲವಿಷ್ಟನ್ನ ಕಳ್ಕೊಳ್ಬೇಕಾಗತ್ತೆ ಅಂತ ಕಂಡು ಬರ್ತಾ ಇದೆ. ಅಯ್ಯೋ ನನಗೆ ಗೊತ್ತಿಲ್ಲದೆ ಅದೇನೋ ಬಹಳ ಅರ್ಜೆಂಟ್ ಇತ್ತು, ಅನಿವಾರ್ಯತೆ ಇತ್ತು ಅಂತ ಸಾಲ ಮಾಡ್ಬಿಟ್ಟೆ ಮಾರಾಯ, ಈಗ ಬಂದು ಕುತ್ತಿಗೆ ಮೇಲೆ ಕೂತ್ಕೊಂಡಿದ್ದಾರೆ, ತಲೆ ಮೇಲೆ ಕೂತ್ಕೊಂಡಿದ್ದಾರೆ, ಬೇರೆ ಏನೋ ಎತ್ಕೊಂಡು ಹೋದ್ರು, ನನಗೆ ತುಂಬ ಅರ್ಜೆಂಟ್, ನಂಗೆ ಬೇಕಾಗಿದ್ದನ್ನ ಅವ್ರು ಸೀಸ್ ಮಾಡ್ಕೊಂಡು ಹೋದ್ರು, ತಗೊಂಡು ಹೋದ್ರು, ಅದಿಲ್ದೋದ್ರೆ ನನಗೆ ದುಡಿಮೆ ಇಲ್ಲ, ಈ ತರಹ ಅನಿವಾರ್ಯದ ಸ್ಥಿತಿಗತಿಗಳು. ಇಲ್ಲ ಬೇರೆ ಯಾರಿಗೋ ಸಾಲ ಕೊಟ್ಬಿಟ್ಟಿದ್ದಾರೆ, ವಾಪಸ್ ಕೊಡ್ತಾ ಇಲ್ಲ, ನಿಮ್ಮ ಫೋನ್ ಎತ್ತುತ್ತಾ ಇಲ್ಲ, ನಿಮ್ಗೆ ಎದುರ್ಕೊಳ್ತಾ ಇಲ್ಲ, ನಿಮ್ಗೆ ಏನೋ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ, ನಿಮ್ಮ ಕೈಗೆ ಸಿಗ್ತಾ ಇಲ್ಲ, ಅಯ್ಯೋ ಏನೋ ಅಯ್ಯೋ ಪಾಪ ಅಂತ ಕೊಟ್ಟೆ, ನನಗೆ ಕುತ್ತಿಗೆಗೆ ಬಂದಿದೆ, ನನಗೆ ಅರ್ಜೆಂಟ್ ದುಡ್ಡು ಬೇಕು, ನನ್ನ ದುಡ್ಡು ನನಗೆ ಕೊಡು ಅಂತಂದ್ರೆ ಕೊಡ್ತಾ ಇಲ್ಲ. ಸೊ ಈ ಸಾಲಗಳ ವಿಚಾರ, ತಿನ್ನಂಗಿಲ್ಲ ಉಣ್ಣಂಗಿಲ್ಲಪ್ಪ, ಅದೇನೋ ಬಂದ್ಬಿಟ್ಟು ಕೇಳ ಗುರು ನಿನ್ ಕಾಲ್ ಹಿಡ್ಕೊಂತೀನಪ್ಪ, ಎಲ್ಲರೂ ದುಡ್ಡು ಕೊಡ್ಸು ಅಂದ, ಅಯ್ಯೋ ಪಾಪ ಅಂತ ಹೇಳ್ಬಿಟ್ಟು ನಾನು ಕೊಡಿಸ್ದೆ, ಈಗ ಕೊಟ್ಟವನು ನನ್ನ ಹಿಡ್ಕೊಂಡಿದ್ದಾನೆ, ಅಲ್ಲಿ ಅವನು ವಾಪಸ್ ಕೈಗೆ ಸಿಗ್ತಾ ಇಲ್ಲ, ಕೊಡಿಸ್ತಾ ಇಲ್ಲ, ಈಗ ನಾನು ಕೊಡ್ಬೇಕಾದ ಪರಿಸ್ಥಿತಿ ಬಂದಿದೆ. ಸಾಲಗಳ ವಿಚಾರ ಕುತ್ತಿಗೆಗೆ ಬರತಕ್ಕಂಥದ್ದು, ಬಿಸಿ ತುಪ್ಪ ಉಗಿಯೋಕ್ಕೂ ಆಗಲ್ಲ ನುಂಗೋಕ್ಕೂ ಆಗಲ್ಲ ಅಂತ ಕಳ್ಕೊಳ್ಳುವಂಥದ್ದು ನೀವು ಅದರಿಂದಾಗಿ. ಈ ಕಳ್ಕೊಳ್ಳನ್ನ ಪುನಃ ಪಡ್ಕೊಳ್ಳೋಕ್ಕೋಸ್ಕರ ಹಾಗೆ ವಿಶೇಷ ಆರಾಧನೆಗಳನ್ನ ವಿಶೇಷ ಪೂಜೆಗಳನ್ನ ಮಾಡ್ತಾ ಇದ್ದೇವೆ. ಕಾರ್ತವೀರಾರ್ಜುನ ಹೋಮ ಈ ಹಿಂದೆ ಹೋದ ವರ್ಷನೂ ಮಾಡಿದ್ವಿ, ಬಹಳ ಒಳ್ಳೆ ರಿಸಲ್ಟ್. ಹುಡ್ಕೊಂಬಂದು ನನಗೆ thanks ಹೇಳ್ಬಿಟ್ಟು ಹೋಗಿದ್ದಾರೆ ನಮ್ಮ ಆಫೀಸ್ಗೆ, ಬರೀ thanks ಒಳಗೆ ಬಂದು ಹೋಗಿದ್ದಾರೆ, ಅದನ್ನ ಧಾರಣೆ ಮಾಡ್ಕೊಂಡವ್ರು. ಸತ್ಯವಾದ ಮಾತನ್ನು ಹೇಳ್ತಾ ಇದ್ದಾನೆ. ಸೊ ಆಗ್ಲಿ, ಒಳ್ಳೇದಾಗ್ಲಿ. ಅದಕ್ಕೋಸ್ಕರ ಈಗ ಮತ್ತೆ ಪುನಃ ಅದೇ ತರ ಹೋದ ವರ್ಷ ಮಾಡಿದ್ದು ಈ ವರ್ಷ ಮತ್ತೆ ಪುನಃ ರಿಪೀಟ್ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಮತ್ತೆ ಅದೇ ರೀತಿಯಾದಂತಹ ದೇವತಾರಾಧನೆಗಳು ಮಾಡ್ತಾ ಇದ್ದೇವೆ. ಆ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ ವೀಕ್ಷಕರೇ, ವಿಶೇಷವಾದಂತಹ ಪರಿಹಾರ, ಈ ಪರಿಹಾರ ಜೂನ್ 22ನೇ ತಾರೀಕು ಮಾಡ್ತಾ ಇದ್ದೇವೆ ನಿಮ್ಮೆಲ್ಲರ ಸಮಸ್ಯೆಗಳ ಪರಿಹಾರಕ್ಕೋಸ್ಕರವಾಗಿ. ಏನು ವಿಶೇಷವಾದಂಥದ್ದು ಅಂದ್ರೆ, ಜ್ಯೇಷ್ಠ ಮಾಸದ ಹುಣ್ಣಿಮೆ ಅವತ್ತಿನ ದಿವಸ ಶನಿವಾರ, ಜ್ಯೇಷ್ಠ ಪೌರ್ಣಿಮಾ ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಾವು ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಈ ಹೋದ ವರ್ಷವೂ ಸಹ ಅದನ್ನು ಮಾಡಿದ್ವಿ. ಬಹಳಷ್ಟು ಒಳ್ಳೆಯ ರೆಸ್ಪಾನ್ಸ್, ಬಹಳಷ್ಟು ಜನಕ್ಕೆ ಒಳ್ಳೇದಾಗಿದೆ. ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಈ ತ್ರಿಶಕ್ತಿ ಉಂಗುರವನ್ನ ನಿಮಗೆಲ್ಲರಿಗೂ ಸಹ ಕಳಿಸ್ಕೊಡ್ತಾ ಇದ್ದೇವೆ, ಪ್ರತಿಯೊಬ್ಬರಿಗೂ ಸಹ. ಇದರಲ್ಲಿ ಮೂರು ವಿಶೇಷವಾದಂತಹ ದ್ರವ್ಯಗಳಿದೆ. ಒಂದು ಶಂಖು, ಒಂದು ಪಾದರಸ ಸಾಸಿವೆ ಕಾಳಿನಷ್ಟು, ಹಾಗೂ ಒಂದು ರುದ್ರಾಕ್ಷಿ, ಮಿನಿಯೇಚರ್ ಸಿಕ್ಕ ರುದ್ರಾಕ್ಷಿ. ಈ ವಿಶೇಷವಾದಂತಹ ಮೂರು ದ್ರವ್ಯಗಳನ್ನ ಮೂರು ವಿಶೇಷವಾದಂತಹ ಹೋಮಗಳಲ್ಲಿ ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಮೊದಲನೇದೇ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಯಾವುದೇ ವಶೀಕರಣ ಅಂತಲ್ಲ, ಬಟ್ ಆಕರ್ಷಣೆ. ಎಲ್ಲರೂ ಸಹ ನಿಮ್ಮತ್ತ ಆಕರ್ಷಿತರಾಗಬೇಕು, ನಿಮ್ಮ ಹತ್ರ ಜಗಳ ಮನಸ್ತಾಪ ಮಾಡಬಾರದು ಅನ್ಸುತ್ತಲ್ಲ. ಇವಾಗ ನೀವು ಕೆಲ್ಸಕ್ಕೆ ಹೋಗ್ತೀರಾ, ಸರ್ ಎಲ್ಲರೂ ನನ್ನ ಹತ್ರ ಜಗಳ ಮಾಡಬಾರ್ದು ಸರ್, ಎಲ್ಲರೂ ನನ್ನ ಹತ್ರ ಪ್ರಶಾಂತವಾಗಿ ಚೆನ್ನಾಗಿ ಮಾತಾಡಬೇಕು, ಯಾರು ನಮ್ಮನ್ನು ತಪ್ಪು ತಿಳ್ಕೊಳ್ಬಾರ್ದು, ಆದಷ್ಟು ಹೆಚ್ಚು ನನ್ನ ಜನಾಕರ್ಷಣೆ, ನನ್ನನ್ನು ಮಾತಾಡೋಕ್ಕೋಸ್ಕರ ನನ್ನನ್ನು ಮಾತಾಡ್ಸೋಕ್ಕೋಸ್ಕರ ಎಲ್ಲರೂ ಕಾಯ್ತಾ ಇರ್ಬೇಕು, ಆ ಥರ ಎಲ್ಲರಿಗೂ ಆಗ್ಬೇಕು ಅಂತಿರುತ್ತೆ. ಯಾಕೆ ನಿಮ್ಮಲ್ಲ ಆ ಜನಾಕರ್ಷಣಾ ಶಕ್ತಿ ನಿಮ್ಮ ಮುಖದಲ್ಲಿ ಬರಬೇಕು. ಅದಕ್ಕೋಸ್ಕರವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಮಾಡಿ ಅದರ ಭಸ್ಮ ಹಣೆಯಲ್ಲಿದ್ದು ಆ ಉಂಗುರ ನಿಮ್ಮ ಕೈಯಲ್ಲಿದ್ದಾಗ ಆಗತ್ತೆ ಕೆಲಸ. ಆದ್ರಿಂದ ಎಲ್ಲರೂ ತುಂಬಾ ಚೆನ್ನಾಗಿ ನಿಮಗೆ ಜನಾಕರ್ಷಣೆ ಚೆನ್ನಾಗಾಗುತ್ತೆ. ಜನಾಕರ್ಷಣೆ ಆದಾಗ ಬಿಸ್ನೆಸ್ ಮಾಡೋರಿಗೆ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ನಿಮ್ಮ ಹತ್ರ ವ್ಯಾಪಾರ ಮಾಡ್ತಾರೆ ನಿಮಗೆ ಲಾಭ, ಉದ್ಯೋಗ ಮಾಡ್ತಾ ಇರ್ತಕ್ಕಂಥವ್ರಿಗೆ ನೆಮ್ಮದಿ. ಬಾಸ್ ಕೂಡ ಜನಾಕರ್ಷಣೆಯ ಲಿಸ್ಟಲ್ಲಿ ಬಂದುಬಿಟ್ರೆ ಪ್ರಮೋಷನ್ನು, ಸ್ಯಾಲ್ರಿ ಹೈಕು ಏನು ಬೇಕಾದ್ರೂ ಕೆಲಸ ಮಾಡ್ಕೋಬಹುದು. ಜಗಳ ಮನಸ್ತಾಪಗಳಿರಲ್ಲ, ಯಾರು ನಿಮ್ಮ ಕುತಂತ್ರ ಮಾಡಲ್ಲ ನಿಮ್ಮ ವಿರುದ್ಧ ಅಂತ. ಸೊ ಎಲ್ಲರಿಗೂ ಎಲ್ಲ ಕಡೆ ಬೇಕಾಗ್ತದೆ. ಗಂಡ ಹೆಂಡತಿ ಮಧ್ಯೆ ಜನಾಕರ್ಷಣೆ ಇದ್ರೆ ಅವರಿಬ್ಬರು ಸುಖ ದಾಂಪತ್ಯ ಚೆನ್ನಾಗಿರುತ್ತೆ. ಅಣ್ಣ ತಮ್ಮಂದಿರ ಮಧ್ಯೆ ಇದ್ದಾಗ ಅವರಿಬ್ಬರು ಚೆನ್ನಾಗಿರ್ತಾರೆ. ಸೊ ಕೌಟುಂಬ ಸೌಖ್ಯ ಬೇಕು, ಅಥವಾ ಉದ್ಯೋಗ ನೆಮ್ಮದಿ ಬೇಕು, ವ್ಯಾಪಾರ ಏನೇ ಬೇಕಾದರೂ ಅವಶ್ಯಕತೆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ. ನೆಕ್ಸ್ಟ್ ಎರಡನೇ ಪ್ರಮುಖವಾದಂತಹ ಪ್ರಸಾದ ಇದರಲ್ಲಿರ್ತಕ್ಕಂಥದ್ದು, ಅಭಿಮಂತ್ರಣೆ ಆಗತಕ್ಕಂಥದ್ದು ಯಾವುದಪ್ಪ ಅಂತಂದ್ರೆ ಹೋಮ. ಅದು ಕಾರ್ತವೀರ್ಯಾರ್ಜುನ ಹೋಮ. ಕಾರ್ತವೀರ್ಯಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇನ ಹೃತಂ ನಷ್ಟಂಚ ಲಭ್ಯತೆ. ನೀವೆಲ್ಲರೂ ಹೋದಾಗ ಕಳ್ಕೊಂಬಿಟ್ರೆ ತುಂಬಾ ಪ್ರಮುಖವಾದಂತಹ ಡಾಕ್ಯುಮೆಂಟ್ ಕಳೆದೋಗಿದೆ ಸಾರ್, ಇವತ್ತು ಅದಿದ್ರೆ ನನ್ನ ಯಾರು ಅಲ್ಲಾಡ್ಸಕ್ಕಾಗ್ತಿರ್ಲಿಲ್ಲ, ಯಾರು ಪ್ರಶ್ನೆ ಮಾಡೋಕ್ಕಾಗ್ತಿರಲ್ಲ, ತುಂಬಾ ಇಂಪಾರ್ಟೆಂಟ್ ಆಗಿರತಕ್ಕಂಥ ಉಂಗುರ ಕಳೆದೋಯ್ತು, ಚೈನ್ ಕಳೆದೋಯ್ತು, ಮತ್ತೊಂದು ಕಳೆದೋಯ್ತು, ಇನ್ನೊಂದು ಕಳೆದೋಯ್ತು, ನೆಕ್ಲೆಸ್ ಕಳೆದೋಯ್ತು, ದುಡ್ಡು ಕಳೆದೋಯ್ತು, ಮೊಬೈಲ್ ಕಳೆದೋಯ್ತು, ಏನೋ ಒಂದು ಕಳೆದೋಯ್ತು. ಈ ಕಳ್ಕೊಂಡಿದ್ದನ್ನ ಪುನಃ ವಾಪಸ್ ಮರಳಿ ಪಡ್ಕೊಳ್ಳೋಕೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದೇ ಕಾರ್ತವೀರ್ಯಾರ್ಜುನ. ಹೃತಂ, ನಿಮ್ಮ ಹತ್ರ ಯಾರು ಕದ್ಕೊಂಡು ಹೋಗಿದ್ದಿರಬಹುದು, ನಷ್ಟಂ ನೀವೇ ಹಾಳು ಮಾಡ್ಕೊಂಡಿದ್ದಿರಬಹುದು, ನೀವೇ ಕಳ್ಕೊಂಡೆಲ್ಲ ಬಿಟ್ಟು ಮರ್ತೋಗಿದ್ದಿರಬಹುದು. ಅದು ಬೇಕಾದ್ರೆ ವ್ಯಕ್ತಿ ಇರಬಹುದು, ನಿಮ್ಮ ಹತ್ರ ನಿಮ್ಮನ್ನು ಬಿಟ್ಟು ಹೋಗಿರತಕ್ಕಂಥ ವ್ಯಕ್ತಿ ಇರಬಹುದು, ವಸ್ತು ಇರಬಹುದು ಕಳ್ಕೊಂಡಿದ್ದು ಅಥವಾ ಕದ್ಕೊಂಡು ಹೋಗಿದ್ದು, ಅಧಿಕಾರ ಇರಬಹುದು, ನೀವು ಕಳ್ಕೊಂಡ ಅಧಿಕಾರ ಇರಬಹುದು, ನೀವು ಕಳ್ಕೊಂಡ ಸನ್ನಿವೇಶಗಳಿರ್ಬಹುದು, ಕಳ್ಕೊಂಡ ಉದ್ಯೋಗ ಇರಬಹುದು, ಮತ್ತೆ ಅಲ್ಲೇ ವಾಪಸ್ ಜಾಬ್ ಸಿಕ್ಕರೆ ಸಾಕು ಗುರುಳೇ ಅನ್ನೋಂಗಿರುತ್ತೆ. ಆ ಕಳ್ಕೊಂಡಿದ್ದನ್ನ ಪುನಃ ಮರಳಿ ಪಡ್ಕೊಳ್ಳುವಂಗ್ ಮಾಡೋದೇ ಕಾರ್ತವೀರ್ಯಾರ್ಜುನ. ಆ ಹೋಮವನ್ನು ಮಾಡ್ತಾ ಇದ್ದೇವೆ, ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಈ ತ್ರಿಶಕ್ತಿ ಉಂಗುರಗಳಲ್ಲಿ ಅದು ಒಂದು ವಿಶೇಷವಾದ ಶಕ್ತಿ. ಮೂರನೇ ಪ್ರಮುಖವಾದಂತಹದ್ದೇನಪ್ಪಾ ಅಂದ್ರೆ ನಿಮ್ಮ ಆರ್ಥಿಕ ಬಾಧೆಗಳ ಪರಿಹಾರಕ್ಕೋಸ್ಕರ ಧನಲಕ್ಷ್ಮೀ ಹೋಮವನ್ನು ಮಾಡ್ತಾ ಇದ್ದೇವೆ. ಸಾಲಗಳ ವಿಚಾರ ಇರಬಹುದು, ದುಡಿಮೆಯ ವಿಚಾರ ಇರಬಹುದು, ನಿಮ್ಮ ಆದಾಯದ ವಿಚಾರ ಇರಬಹುದು, ಮನೆಯಲ್ಲಿ ಹಣದ ಸಂರಕ್ಷಣೆಯ ವಿಚಾರ ಇರಬಹುದು. ದುಡ್ಡೇ ನಿಲ್ಲಲ್ಲ ಗುರುಗಳೇ, ದುಡ್ಡೇ ಬರಲ್ಲ ಗುರುಗಳೇ, ವ್ಯಾಪಾರನೇ ಆಗ್ತಾ ಇಲ್ಲ ಗುರುಗಳೇ, ಸ್ಯಾಲ್ರಿನೇ ಬರ್ತಾ ಇಲ್ಲ ಗುರುಗಳೇ, ದುಡ್ಡೇ ನಿಲ್ತಾ ಇಲ್ಲ ಗುರುಗಳೇ, ಎಂತ ಮಾಡ್ಲಿಕ್ಕೆ ದುಡ್ಡು ಸಾಲೋದಿಲ್ಲ ಗುರುಗಳೇ, ದುಡ್ಡು ಬೇಕಾಗಿದೆ, ಲಕ್ಷ್ಮಿ ಬೇಕು, ಧನಲಕ್ಷ್ಮಿ ಬೇಕಲ್ಲ. ಆ ಧನಲಕ್ಷ್ಮಿ ಹೋಮವನ್ನು ಸಹ ಮಾಡಿ ಅದರಲ್ಲೂ ಈ ಒಂದು ತ್ರಿಶಕ್ತಿ ಉಂಗುರ ಎನರ್ಜೈಸ್ ಆಗುತ್ತೆ ನೋಡಿ. ಮೂರು ವಿಶೇಷವಾದ ದ್ರವ್ಯಗಳು, ರುದ್ರಾಕ್ಷಿ, ಶಂಖು ಹಾಗೂ ಪಾದರಸ. ಈ ಮೂರು ವಿಶೇಷ ದ್ರವ್ಯಗಳನ್ನ ಮೂರು ವಿಶೇಷವಾದ ಹೋಮಗಳಲ್ಲಿ ಎನರ್ಜೈಸ್ ಮಾಡತಕ್ಕಂಥದ್ದು. ಅಷ್ಟೇ ಅಲ್ಲ, ಇನ್ನೂ ಇದೆ. ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನ ಇರುವವರಿಗೆ ಸಂತಾನದ ವಿಚಾರದಲ್ಲಿ ಅನುಕೂಲವಾಗಬೇಕು ಅನ್ನುವ ದೃಷ್ಟಿಯಿಂದ ಸಂತಾನ ಗೋಪಾಲಕೃಷ್ಣ ಹೋಮ ಮಾಡ್ತಾ ಇದ್ದೇವೆ.
ಸರ್ಪದೋಷಗಳಿದ್ರೆ ಪರಿಹಾರವಾಗಬೇಕು ಅಂತ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಗುರು ದೋಷ ಇದ್ರೆ ಪರಿಹಾರವಾಗಿ ಗುರುಬಲ ಪ್ರಾಪ್ತಿಯಾಗಬೇಕು ಅಂತ ಗುರುಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸಾಡೆ ಸಾತಿ, ಪಂಚಮ ಶನಿ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಯಾವುದೇ ಶನಿ ಪೀಡೆಗಳಿದ್ರೂ ಪರಿಹಾರವಾಗಬೇಕು ಅನ್ನುವ ಕಾರಣಕ್ಕೆ ಶನಿಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾ ನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಎಲ್ಲಾ ಹೋಮಗಳು ಸೇರಿ ಒಬ್ಬರಿಗೆ ಒಂದೇ ಸಂಕಲ್ಪ ಸೇವೆ, ಒಂದು ಸಂಕಲ್ಪ ಸೇವೆಗೆ ಇದು ಒಂದು ಉಂಗುರ ಎಲ್ಲ ಅಭಿಮಂತ್ರಣ ಮಾಡಿ ನಿಮಗೆ ಕಳಿಸ್ಕೊಡ್ತೇವೆ. ಸೊ ಅದರಿಂದ ತಡ ಮಾಡಬೇಡಿ, ದಯವಿಟ್ಟು ಬೇಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ಅವತ್ತಿನ ದಿವಸ ಬೆಳಗ್ಗೆ ಲೈವಲ್ಲಿ ನಾನೇ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ, ನಾನು ನಿಮಗೆ ಸಂಕಲ್ಪವನ್ನು ಹೇಳಿಕೊಡ್ತೇನೆ. 10:30 ಮೇಲೆ 10:30 ಮೇಲೆ ಎಲ್ಲಾ ಹೋಮಗಳನ್ನ ನೀವು ಲೈವ್ ನೋಡ್ತೀರಾ. ಪ್ರಸಾದ, ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಹಾಗೂ ವಿಶೇಷವಾದಂತಹ ಈ ಉಂಗುರ, ತ್ರಿಶಕ್ತಿ ಉಂಗುರ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರಲಿದೆ. ಇದನ್ನ ಹೇಗೆ ಧಾರಣೆ ಮಾಡ್ಕೊಳ್ಬೇಕು ಗುರುಗಳೇ ಅನ್ನುವಂತಹ ಪ್ರಶ್ನೆಯೂ ಇರ್ತದೆ. ಸೊ ನಿಮಗೆ ಈ ಮೂರು ಬೆರಳುಗಳಲ್ಲಿ, ಬಲಗೈ ಮೂರು ಬೆರಳುಗಳಲ್ಲಿ ಯಾವ ಬೆರಳಿಗೆ ಇದು ಅನುಕೂಲವಾಗಿ ಕರೆಕ್ಟಾಗಿ ಫಿಕ್ಸ್ ಆಗ್ತದೋ ಆ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಳಿ, ಬೆಸ್ಟ್ ಕೆಲಸ. ನಿಮಗೆ ಈ ಮಧ್ಯದ ಬೆರಳಲ್ಲಿ ಸೆಟ್ ಆದ್ರೆ ಅದು, ತೋರು ಬೆರಳಲ್ಲಿ ಸೆಟ್ ಆದ್ರೆ ಅದು ಪರವಾಗಿಲ್ಲ. ಯಾಕೆಂದ್ರೆ ಇದನ್ನ ಖಂಡಿತವಾಗಿ ದಯವಿಟ್ಟು ಇದನ್ನ ಹಾಕೊಳ್ಳಿ. ಪ್ರತಿಯೊಬ್ಬರು ಒಂದು 48 ಡೇಸ್ ಅಂತೂ ಮಿನಿಮಮ್ ಹಾಕೊಳ್ಳಿ. ಅದರ ನಂತರನೂ ಒಂದು 3 ತಿಂಗಳು 6 ತಿಂಗಳು ಕಂಟಿನ್ಯೂಸ್ ಆಗಿ ಹಾಕೊಂಡ್ರು ತುಂಬಾ ಒಳ್ಳೆಯದು. ಯಾಕೆಂದ್ರೆ ನಿಮಗೆ ಈ ಜನಾಕರ್ಷಣೆ, ಕಳ್ಕೊಂಡಿದ್ದನ್ನು ಪುನಃ ಪಡ್ಕೊಳ್ಳೋ ವಿಚಾರ, ಆರೋಗ್ಯದ ವಿಚಾರ ಎಲ್ಲ ರೀತಿಯಲ್ಲೂ ನಿಮಗೆ ಅನುಕೂಲವಾಗಬೇಕಿದು ಅಂತ. ದಯವಿಟ್ಟು ನಾನು ನಿಮಗೆ ಸಹಜ ಏನೋ ಹಾಕೊಡ್ತಾ ಏನೋ ನಿಮಗೆ ತಿಳಿಸ್ತಾ ಇರ್ತಕ್ಕಂಥದ್ದು, ದಯವಿಟ್ಟು ಧಾರಣೆ ಮಾಡ್ಕೊಳ್ಳಿ. ಆ ನಾಗಾರಾಧನೆ, ಅರಿಶಿನ ಪ್ರಸಾದ, ಎಲ್ಲ ಹೋಮಗಳ ಭಸ್ಮ ಹಣೆಯಲ್ಲಿರಲಿ, ಕೈಯಲ್ಲಿ ಉಂಗುರ ಇರಲಿ, ಖಂಡಿತ ಎಲ್ಲ ಸಮಸ್ಯೆಗಳು ಪರಿಹಾರವಾಗಲಿ ಅನ್ನತಕ್ಕಂಥದ್ದು. ಈ ಜುಲೈ ತಿಂಗಳಷ್ಟೇ ಅಲ್ಲ, ಮುಂದೆನೂ ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರವಾಗಲಿ ಅಂತ ಸಂಕಲ್ಪ ಸೇವೆಗೆ ಬೇಗ ನಿಮ್ಮ ಹೆಸರುಗಳ ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.